ಬನ್ನಿ, ಲವ್ ಮೆಸೇಜಸ್ ಹಿಡನ್ ಟ್ರೂತ್. ಈ ಕಾರ್ಡ್ ಹೆಸರೇ the ಹಿಡನ್ ಟ್ರೂತ್ ಒರಾಕಲ್ ಅಂತ. ಸೊ ಹಿಡನ್ ಟ್ರೂತ್ ಏನು ಹೇಳುತ್ತೆ ನೋಡೋಣ. ಸೊ ಬೇರೆ ಎಲ್ಲರಿಗಿಂತ ನೀನು ತುಂಬ ಕ್ಲೋಸಲ್ಲಿ ಇದೆಯಾ ನನ್ನ ಹತ್ರ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾವಿಬ್ಬರು ಮತ್ತೆ ಮೀಟ್ ಆಗ್ತೀವಿ ಅನ್ನುವಂಥ ಭರವಸೆಯಲ್ಲಿ ಇದ್ದಾರೆ. ನಿನ್ನ ಜೊತೆ ನನ್ನನ್ನು ನಾನು ಕಳ್ಕೊಂಬಿಡ್ತೀನಿ, ನಿನ್ನ ಜೊತೆ ನಾನು ಇರಬೇಕಷ್ಟೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಜೀವನದಲ್ಲಿರುವಂಥ ಬೆಸ್ಟ್ ಥಿಂಗ್ ಏನಾದರೂ ಇದ್ದರೆ ಅದು ನೀನು ಮಾತ್ರ ಅಂತ ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಿದ್ದಾರೆ. ಓಕೆ, ಮೇ ಬಿ ಇಲ್ಲಿ ವೈಸ್ ವರ್ಸ ಎನರ್ಜಿ ಕೂಡ ಇರುತ್ತೆ ಕೆಲವು ಸತಿ. ಸೊ ನಮ್ಮ ಭಾವನೆ ಕೂಡ ಅವ್ರ ಥರನೇ ಇರುತ್ತೆ, ಯಾಕೆಂದರೆ ಸೋಲ್ಮೇಟ್ ಎನರ್ಜಿಲಿ ಇದ್ದಾಗ ಆ ಥರ ಪಾಸಿಬಿಲಿಟೀಸ್ ಇರುತ್ತೆ. ತುಂಬ ಬೇಗ ನಮ್ಮ ರಿಲೇಷನ್ಶಿಪ್ ಎಂಡ್ ಆಗೋಯ್ತು ಅಲ್ವಾ ಅಂತ ಹೇಳ್ತಿದ್ದಾರೆ. ನೀನು ಬಿಟ್ಬಿಡ್ತೀಯ ಅನ್ನುವಂಥ ಭಯಕ್ಕೆ ನಾನು ನಿನ್ನ ಬಿಟ್ಬಿಟ್ಟೆ ಅಂತ ಕೂಡ ಹೇಳ್ತಿದ್ದಾರೆ. ಸೊ ನಾವಿಬ್ಬರು ರೈಟ್ ಚಾಯ್ಸ್ ಅಲ್ಲ, ರೈಟ್ ಪರ್ಸನ್ ಅಲ್ಲ ಅಂತ ಅಂತಿದ್ದಾರೆ. ಕೆಲವರು ತುಂಬ ಚೆನ್ನಾಗಿ ನಿನ್ನನ್ನು ನೋಡ್ಕೊಳ್ಬೇಕಾಗಿತ್ತು, ನೋಡ್ಕೊಳ್ಲಿಲ್ಲ, ನಾನು ತಪ್ಪು ಮಾಡಿದೆ ಅಲ್ವಾ ಅನ್ನುವಂಥದ್ದು ಇದೆ. ನಾನು ನಿನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ, ವಸ್ತುಗಳಿಂದೆ ಓಡಿದೆ ಅಂತ ಕೂಡ ಹೇಳ್ತಿದ್ದಾರೆ. ಸೊ ನಿನ್ನ ಜೊತೆ ನಾನು ಪ್ರೀತಿಲಿ ಇದ್ದೀನಿ, I was in love with you ಅಂತ ಹೇಳ್ತಿದ್ದಾರೆ. ಕೆಲವ್ರಿಗೆ ಸಂಗೀತದ ಮುಖೇನ ನೀವು ಅವ್ರನ್ನ ಅವ್ರ ಫೀಲಿಂಗ್ಸ್ನ ಆ್ಯಕ್ಟಿವೇಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಹಾಗಾಗಿ ಅವರು I love you unconditionally ಅಂತ ಹೇಳ್ತಿದ್ದಾರೆ. ಸೊ ಕಂಡೀಷನ್ ಇಲ್ದಿರ ಪ್ರೀತಿ ಮಾಡ್ತಾರಂತೆ ಅವ್ರು ನಿಮ್ಮನ್ನು. ಓಕೆ, ಸೊ ನನಗೆ ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿ ಜಾಸ್ತಿ ಇದೆ. ಸೊ ನಿನ್ನ ಬಗ್ಗೆ ಯೋಚನೆ ಮಾಡೋದನ್ನು ನಿಲ್ಸೋಕ್ಕಾಗ್ತಾ ಇಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ತುಂಬ ನೀನು ನೆನಪು ತರಿಸುವಂಥ ಹಾಡನ್ನು ನಾನು ಕೇಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲನೂ ಹಾಳು ಮಾಡಿಬಿಟ್ಟಿದ್ದೀನಿ, ನಂಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ನಾನು ಇಲ್ದಿರ ನೀನು ಹೇಗೆ ಖುಷಿಯಾಗಿದೆಯಾ ಅನ್ನೋದು ಕೂಡ ಅವ್ರಿಗೆ ಆಶ್ಚರ್ಯ ತರ್ತಾ ಇದೆ. ಜೊತೆಗೆ ತುಂಬ ಕಷ್ಟ ನಿನ್ನನ್ನು ಬಿಟ್ಟು ಹೋಗೋದು, ನಿನ್ನನ್ನು ಬಿಟ್ಟು ಹಾಕೋದು, ನೀನು ಬಿಟ್ಟಿರೋಕ್ಕಾಗಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ಬಿಟ್ಟು ನನಗೂ ಇರೋಕ್ಕಾಗಲ್ಲ, ನನ್ನನ್ನು ಬಿಟ್ಟು ನೀನು ಹೇಗೆ ಸುಖವಾಗಿದ್ದೀಯಾ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಅಟ್ರ್ಯಾಕ್ಷನ್ ಇದೆ ನಿನ್ನ ಮೇಲೆ ಅಂತ ಹೇಳ್ತಿದ್ದಾರೆ. ನನ್ನ ತಪ್ಪಿದು, ನನ್ನ ತಪ್ಪಿಟ್ಕೊಂಡು ನಿನ್ನನ್ನು ತಪ್ಪಿತಸ್ಥರು ಮಾಡಿದೆ ಅಂತ ಹೇಳ್ತಿದ್ದಾರೆ. ಸೊ I want you ಅಂತ ಹೇಳ್ತಿದ್ದಾರೆ. ನೀವು ಬೇಕಂತೆ ಅವರಿಗೆ, ಯಾಕೆಂದರೆ ತುಂಬ ನೆನಪು ನಿಮಗೆ ಹಾಡುಗಳ ಮುಖೇನ ಬರ್ತಿದೆಯಂತೆ. ಸೊ ಕಾದಿರುವೆ ನಿನಗಾಗಿ ಅಂತ ಯಾರೋ ಹಾಡು ಹೇಳ್ತಿದ್ದಾರೆ. ಸೊ ಎಸ್, ತುಂಬ ಭಾವನೆಗಳನ್ನ ಬಿಟ್ಬಿಟ್ಟು ಮುಂದುವರಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ ನನಗೆ ಅಂತ ಹೇಳ್ತಾ ಇದ್ದಾರೆ. ನಾ ಹೇಳಿ ತಪ್ಪಾಯಿತು, ಅದರಿಂದ ವಾಪಸ್ ಬರೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ, ಸರಿ ಮಾಡೋದು ಪ್ರಯತ್ನ ಪಡ್ತಿದ್ದೀನಿ, ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ನನ್ನನ್ನು ನಾನು ಹೀಲ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಒಳ್ಳೆಯ ಸುದ್ದಿ ಒಂದು ಸಿಕ್ಕಿದೆ ನನಗೆ, ಅದನ್ನು ನಿನ್ನ ಹತ್ರ ಶೇರ್ ಮಾಡ್ಕೊಳ್ಬೇಕು, ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ಭೇಟಿಯಾಗೋಕ್ಕೆ ನನಗೆ ಭಯ ಕಾಡ್ತಾ ಇದೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಸೊ ಆ ಭಯ ಕೆಲವು ಸತಿ ಒಳ್ಳೆಯದು, ಕೆಲವು ಸತಿ ಕೆಟ್ಟದ್ದು.
ಆಗಿರ್ಬೋದು, ನಾನೇನು ಮಾಡಲಿ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ನಿಮ್ಮನ್ನು ಯಾರಾದರೂ ಭೇಟಿ ಮಾಡೋಕ್ಕೆ ಇಷ್ಟಪಟ್ಟರೆ ಭೇಟಿ ಆಗಬೇಡಿ ಅನ್ನುವಂಥದ್ದು ಇದೆ. So just toxic, okay, toxic relationship ಇದೆ. ಸೊ ನಾನು ಯಾರು ಇವತ್ತು ಏನಾಗಿದ್ದೀನಿ ಅದು ನಿನ್ನಿಂದ ಮಾತ್ರ ಆಗಿರೋದು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಡೀಟೇಲ್ ಆಗಿ ಎಲ್ಲವನ್ನು ಕೂಡ ಚೆಕ್ ಮಾಡ್ತೀನಿ ದಿನಾಗಲೂ ನಿನ್ನ ಪ್ರೊಫೈಲ್ನ ಅನ್ನುವಂಥದ್ದು ಇದೆ. ಸೊ ಫ್ರೆಂಡ್ಶಿಪ್ಗಿಂತ ಹೆಚ್ಚಿನ ಸಂಬಂಧ ಬೇಕು ನಿನ್ನ ಜೀವನದಲ್ಲಿ ನನಗೆ ಅನ್ನುವಂಥದ್ದು ಕೂಡ ಇದೆ. ಈ ಜೀವನ ನಮ್ಮಿಬ್ಬರನ್ನೂ ಒಂದು ಮಾಡಲಿಲ್ಲ, ಹಾಗಾಗಿ ಮತ್ತೆ ಒಂದಾಗಲ್ಲ ಅಂತ ಕೆಲವು ಸತಿ ಅನಿಸುತ್ತೆ. ನೀನು ತುಂಬ ಸುಳ್ಳು ಹೇಳ್ತೀಯ, ಅದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ತುಂಬ ವಸ್ತುಗಳು ನಿನಗೆ ನನ್ನನ್ನು ನೆನಪು ತರಲಿಲ್ಲ ಅಂದರೂ ನನಗೆ ನಿನ್ನ ನೆನಪನ್ನ ತರ್ತಾ ಇದೆ ಅನ್ನುವಂಥದ್ದು ಇದೆ. ದಿನಾ ನಿನ್ನನ್ನು ಯೋಚನೆ ಮಾಡ್ಕೊಂಡು ಎದ್ದಿರೋದೇ ನನ್ನ ಕೆಲಸ. ನಿನಗೆ ನಾನು ತುಂಬ ಮಾತಾಡಬೇಕು, ನನ್ನ ಫೀಲಿಂಗ್ಸ್ನ ಹೇಳಬೇಕು, ಆ ಥರನೇ ಇರಬೇಕು ಅಂತ ಅನ್ನಿಸ್ತಾ ಇದೆ. ಬಟ್ ಆ ಥರ ಇರೋಕ್ಕಾಗ್ತಾ ಇಲ್ಲ. ನಿನ್ನಿಂದ ಸಾಕಷ್ಟು ಪಾಠ ಕಲ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ದೂರ ಇದ್ದರೂ ನಿಂದೆ ಯೋಚನೆ ಅಂತ ಹೇಳ್ತಿದ್ದಾರೆ. ಲಿಮಿಟ್ ಕ್ರಾಸ್ ಮಾಡಿಬಿಟ್ಟೆ, ಮಾಡಬಾರ್ದಾಗಿತ್ತು, ಒಂದಲ್ಲ ಒಂದಿನ ನೀನು ಕ್ಷಮಿಸ್ತೀಯ, ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. I love you ಅಂತ ಕೂಡ ಹೇಳ್ತಿದ್ದಾರೆ. ಸೊ ಮಿಕ್ಕಿದ್ದು ನಿಮ್ಮ ಅವರ ಎನರ್ಜಿಗೆ ಬಿಟ್ಟಂಥ ವಿಚಾರ. ಇಷ್ಟ ಆದರೆ ಮರೀದಿರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ರೆ ಮುಂದೆ ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ಟೇಕ್ ಕೇರ್, ನಮಸ್ತೆ.